ಗಂಗಾವತಿ ನಗರದ ಹೃದಯ ಭಾಗವಾದ ಶ್ರೀಕೃಷ್ಣ ದೇವರಾಯ ಸರ್ಕಲ್ ಪ್ರದೇಶದಲ್ಲಿ ನಗರಸಭೆಯ ಪಕ್ಕದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ನಿರ್ಮಿಸಲಾದ ಸಿಐಟಿಯು ಆಟೋ ಚಾಲಕರ ಸಂಘದ ಸ್ವಾಗತ ಕಮಾನನ್ನು ನಗರಸಭೆಯ ಹಣಕಾಸು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ಚೌಡ್ಕಿ ರಮೇಶ್ ನಾಯ್ಕ್ ಅವರು ಹಾಗೂ ಸಿಐಟಿಯು ಜಿಲ್ಲಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ನಿರುಪಾದಿ ಬೆಣಕಲ್ ಅವರು ಆಟೋ ಚಾಲಕರ ಸಮ್ಮುಖದಲ್ಲಿ ಜಂಟಿಯಾಗಿ ಉದ್ಘಾಟಿಸಿದರು. ಸಿಐಟಿಯು ಆಟೋ ಚಾಲಕರ ಪ್ರಮುಖರಾದ ಹುಸೇನಪ್ಪ ಮಂಜುನಾಥ್ ಗಂಜ್ ಹಮಾಲಾರ್ ಸಂಘದ ಅಧ್ಯಕ್ಷರಾಗಿರುವ ಕೃಷ್ಣಪ್ಪ ನಾಯ್ಕ, ಮುಖಂಡರುಗಳಾದ ಮಹೇಂದ್ರ ಸಿಂಗ್ ಮತ್ತು ನೂರಾರು ಸಂಖ್ಯೆಯ ಆಟೋ ಚಾಲಕರು ಸ್ವಾಗತ ಕಮಾನ್ ಬೋರ್ಡ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಂಘ ಸಿಐಟಿಯು ನೇತೃತ್ವದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರ್ತಕ್ಕಂಥ ಆಟೋ ಚಾಲಕರ ಬೋರ್ಡ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ರಿಗೂ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ರಮೇಶ್ ಚೌಡಿಕಿ ಅವರು ಬಂದರೆ ಅವರಿಗೂ ಕೂಡ ಸಿ I T ಯುನ ಪರವಾಗಿ ಮತ್ತು ಆಟೋ ಚಾಲಕರ ಸಂಘದ ಪರವಾಗಿ, ಮಾಜಿ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ಅವರಿಗೂ ಕೂಡ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಮತ್ತು ಸಿ I T ಯುನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ ನಿರುಪಾದಿ ಬಣಕಲ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಮತ್ತು ಕೃಷಿ ಕೂಲಿಕಾರ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಹುಷನಪ್ಪ ಅವರಿಗೆ ಸ್ವಾಗತವನ್ನು ಬಯಸುತ್ತಾ, ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಈ ಉದ್ಘಾಟನೆ ಕಾರ್ಯಕ್ರಮವನ್ನ ರಮೇಶ್ ಚೌಡಿಕಿ ಅವರು ಮತ್ತು ನಿರುಪಾದಿ ಬಣಕಲ್ ಅವರು ಮತ್ತು ಕೃಷ್ಣಪ್ಪ ಅವರು ಎಲ್ಲ ಕಾರ್ಮಿಕರು ಉದ್ಘಾಟನೆ ಮಾಡಬೇಕು.
ನೇತೃತ್ವದಲ್ಲಿ ಒಂದು ಆಟೋ ಚಾಲಕರ ಸಂಘಕ್ಕೆ ಉದ್ಘಾಟಕರಾಗಿ ಆಗಮಿಸತಕ್ಕಂಥ ನನ್ನ ಅಣ್ಣನಾದ ಮತ್ತು ಕಾರ್ಮಿಕ ಮಾಜಿ ಕಾರ್ಮಿಕ ಮುಖಂಡರು, ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮತ್ತು ಮಾಜಿ ಆಗಿದ್ದಾರೆ, ನಗರಸಭೆ ಸದಸ್ಯರು ಆಗಿದ್ದಾರೆ. ಅವ್ರಿಗೊಂದು ಹೆಮ್ಮೆ ಇದೆ, ಎಲ್ಲೇ ನಾವು ಕಾರ್ಮಿಕರು ಸಭೆ ಕರಲಿ, ಯಾವುದಕ್ಕನಾಗಲೂ ನೇತೃತ್ವ ಕೊಟ್ಟ ಹಣ ಕಾರ್ಮಿಕ ವಿಷಯದಲ್ಲಿ ಯಾವತ್ತಿಗೇನು ಕರೆ ಅಂತ ಬೆನ್ನೆಲುಬಾಗಿ ಅಂತ ಅವರಿಗೂ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಇವತ್ತು ಆಟೋ ಚಾಲಕರು ಇವತ್ತು ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಒಂದಾಗುವುದು ಅವಶ್ಯಕತೆ ಇದೆ. ಕಳ್ಕೊಳ್ಳೋದಿಲ್ಲ, ನಾವು ಕೂಡೋದಿದೆ. ಕೂಡಿದಾಗ ಮಾತ್ರ ಅನುಕೂಲತೆ ತಗೋಬಹುದು. ಏನು ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ನಾವು ಕಿತ್ಕೋಬಹುದು ಹೋರಾಟ ಮುಖಾಂತರ. ಈ ಹೋರಾಟ ಇಲ್ಲದೇ ಏನು ಕಿತ್ಕೊಳ್ಳೋಕ್ಕಾಗಲ್ಲ. ಹಿಂಗಾಗಿ ನಾವು ಆಟೋ ಚಾಲಕರು ಒಂದಾಗದ ಅನಿವಾರ್ಯತೆ. ಇವತ್ತು K S R T C ಎಷ್ಟು ಇಂಪಾರ್ಟೆಂಟು ಅದಕ್ಕಿಂತ ನೂರು ಪಟ್ಟು ಇಂಪಾರ್ಟೆಂಟ್ ನಮ್ಮ ಆಟೋ ಚಾಲಕರು. ಯಾಕಂತ ಮನೆಯಿಂದ ಆಸ್ಪತ್ರೆಗೆ ಮುಟ್ಸೋದು, ಆ ಆಸ್ಪತ್ರೆಯಿಂದ ಓಣಿ ಓಣಿ ಮನೆಗೆ ಮುಟ್ಸೋದು ನಾವು. ರಾತ್ರಿ ಹನ್ನೊಂದು ಗಂಟೆಗೆ ಅವ್ರ ಕರದಲ್ಲಿ ಹೋಗ್ಯಾರ ನಾವು, ತರಕಾರಿ ತರಕ್ ಹೋದವ್ರು ನಾವು, ಆಸ್ಪತ್ರೆ ತರಕ್ ಹೋದವ್ರು, ಹೆರಿಗೆಗೆ ಹೋಗೋರು ನಾವು, ಎಲ್ಲದಕ್ಕೂ ಹೋಗೋರು ನಾವು. ಕರೆದ್ರೆ ಆಟೋ ಅಂತ ಕರೆದ್ರೆ ಸಾಕು ಅಲ್ಲಿರ್ತೀವಿ. ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಇಸ್ಕಂತು ಅದನ್ನ ಸರಿ ಮಾಡೋಣ. ಆದ್ರೆ ಇಮಿಡಿಯೇಟ್ಲಿ ಸರ್ವಿಸ್ ಕೊಡೋರು ನಾವು. ಇವತ್ತು ನಮಗೆ ನಮ್ಮ ಜೀವನಕ್ಕೆ ನಮ್ಮ ಕುಟುಂಬಕ್ಕೆ ಏನಾದ್ರೂ ಭದ್ರತೆ ಇದೆಯಾ ಅಂತ ನೋಡಿದಾಗ ಇವತ್ತು ಭದ್ರತೆಯ ವಿಷಯದಲ್ಲಿ ಎಲ್ಲಾ ಸರ್ಕಾರಗಳು ನಮಗೆ ಭದ್ರತೆ ಕೊಡಲು ವಿಫಲ ಆಗಿದ್ದಾವೆ. ಹಿಂಗಾಗಿ ಮೊನ್ನೆ ಒಂದು ಒತ್ತಡ ಮೇರೆಗೆ ಒಂದು ಅಸಂಘಟಿತ ಕಾರ್ಮಿಕ ಮಂಡಳಿ ಅಂತ ಮಾಡಿದ್ದೀವಿ. ಆಟೋ ಚಾಲಕರಿಗೆ ಸಹ ಅದರಲ್ಲಿ ಸೇರ್ಪಡೆ ಮಾಡಿದ್ದೀವಿ. ಈಗ ಆ ಕಾರ್ಮಿಕರ ಮಂಡಳಿಗೆ ದುಡ್ಡು ಹಾಕಂತ ಒತ್ತಡ ಮಾಡ್ಲಿಕ್ಕತ್ತೀವಿ. ಆ ಒತ್ತಡ ಹೆಂಗಿರ್ಬೇಕಂದ್ರ ರಾಜ್ಯದಲ್ಲಿ ಆಟೋ ಚಾಲಕರು ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿಬೇಕಾಗಿದೆ. ಇವತ್ತು ಶಕ್ತಿ ಅಷ್ಟು ಅಷ್ಟಕ್ಕೆ ಮಂಡಳಿ ಮಾಡಿದ್ವಿ. ಆ ಮಂಡಳಿಗೆ ಏನಾದ್ರು ದುಡ್ಡು ಬಿತ್ತಂದ್ರ ನಿಮ್ಮ ಕುಟುಂಬಕ್ಕ, ನಿಮಗೆ ನಿವೃತ್ತಿ ಆದಾಗ, ಕಣ್ಣು ಹೋದಾಗ, ಆಪರೇಷನ್ಗೆ, ಅದಕ್ಕ ಇದಕ್ಕೆ ಎಲ್ಲದಕ್ಕೂ ಆ ಒಂದು ಮಂಡಳಿಯಿಂದ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಹಿಂಗಾಗಿ ಆ ಮಂಡಳಿ ಜಾರಿ ಆಗಬೇಕು ಮತ್ತು ಆ ಮಂಡಳಿಗೆ ಸರ್ಕಾರಗಳು ದುಡ್ಡು ಹಾಕಬೇಕು ಮತ್ತು ಎಲ್ಲ ಕಾರ್ಮಿಕ ವರ್ಗಕ್ಕೆ ಅದು ಮುಟ್ಟಂಗಾಗಬೇಕು ಅನ್ನೋದೇ ಒಂದು ಸಿ ಐ ಟಿ ಉದ್ದೇಶ. ಇದು ರಾಜ್ಯ ಮಟ್ಟದ ಇಶ್ಯೂ ಆಗಿದೆ. ರಾಜ್ಯ ಮಟ್ಟದ ನಿಮ್ಮದು ನಿಮ್ಮದು ದೇಶ ಮಟ್ಟದ ಸಂಘಟನೆ. ಆಟೋ ಚಾಲಕರು ಸಿ ಐ ಟಿ ಹಂಡ್ರೆಡ್ ಅಲ್ಲಿ ದೇಶ ಮಟ್ಟದ ಸಂಘಟನೆ ಆಗಿದೆ ಮತ್ತು ರಾಜ್ಯದಲ್ಲಿ ಇದು ದೊಡ್ಡ ಸಂಘಟನೆ ಆಗಿದೆ. ಏನಾದರೂ ರಾಜ್ಯ ಸರ್ಕಾರಗಳು ಯಾವುದೇ ಸರ್ಕಾರಗಳು ಬಂದರೂ ಕಾರ್ಮಿಕರು ಅಂತ ಬಂದಾಗ, ಆಟೋ ಚಾಲಕರು ಬಂದಾಗ ಸಿ ಐ ಟಿ ಕಾರ್ಮಿಕರನ್ನೇ ಕರೆದು ಮಾತಾಡ್ತಕ್ಕಂಥ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ಇದೆ. ಹೀಗಾಗಿ ಆ ಒಂದು ಸಂಘಟನೆಗೆ ನೀವು ಹಳಬರು ಆ ನಡುವೆ ಬೇರೆ ಹೋಗಿದ್ರಿ, ಆದ್ರೆ ಇವತ್ತು ನೀವು ಮತ್ತೆ ಪುನಃ ಈಗ ಒಂದು ತಿಂಗಳ ಎರಡು ತಿಂಗಳಿಂದ ಬಂದಿದ್ರಿ. ನಿಮ್ಮೆಲ್ಲರಿಗೂ ಸಹ ಸ್ವಾಗತ ಮಾಡ್ತಾ, ಇದು ನಿಮ್ಮ ಸಂಘಟನೆ, ನಮ್ದಲ್ಲ, ಕಾರ್ಮಿಕರ ಸಂಘಟನೆ, ನಿಮ್ಮ ಸಂಘಟನೆ. ನೀವು ಒಂದು ಶಕ್ತಿಯಾಗಿರಿ. ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ಒಂದುಗೂಡ್ರಿ, ಒಂದುಗೂಡಿ ಹೋರಾಟಕ್ಕೆ ಮುನ್ನಾಗ್ರಿ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯವನ್ನು ಪಡ್ಕರಿ ಮತ್ತು ಸಾರ್ವಜನಿಕ ಸರಿಯಾದ ರೀತಿಯಲ್ಲಿ ಸಹ ಸರ್ವಿಸ್ ಕೊಡ್ರು ಮತ್ತು ಸಾರ್ವಜನಿಕರಿಂದ ಕಿರುಕುಳ ಬರಲಾದ ರೀತಿಯಲ್ಲಿ ನಿಮ್ಮ ಜವಾಬ್ದಾರಿನ ನಿರ್ವಹಿಸ್ರಿ ಅನ್ನೋದು. ಮತ್ತು ರಸ್ತೆದಲ್ಲಿ ಸಹ ನಾವು ಕೆಲವು ಕಾನೂನುಗಳನ್ನ ನಾವು ಅಳವಡಿಸ್ಕೋಬೇಕಾಗಿದೆ. ಆ ಎತ್ತಬೇಕಂತ ಗಾಡಿ ಬಿಟ್ಟು ಹೋಗೋದು, ಆಟೋ ಬಿಟ್ಟು ಹೋಗೋದು, ಆಟೋದವ್ರು ಏನಪ್ಪಾ ಅಂತ ಕಿರುಕುಳ ಆಗೋದು, ನಗರಸಭೆಗೆ ಪೊಲೀಸ್ ಸ್ಟೇಷನ್ಗೆ ತೊಂದರೆ ಕೊಡೋ ರೀತಿಯಲ್ಲಿ ಸಹ ನಾವು ಮಾಡಬಾರ್ದು ಅಂತ ಈ ಮುಖಾಂತರ ಕೇಳ್ತಾ ನಿಮ್ಮೆಲ್ಲರಿಗೂ ಆ ಸಿ ಐ ಟಿ ಇಂದ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಈ ಸಿ ಐ ಟಿ ಯು ನೇತೃತ್ವದ ಆಟೋ ಚಾಲಕರ ಸಂಘ ಏನು ರಚನೆಯಾಗಿದೆ, ಈ ಸಂಘಕ್ಕೆ ಸದಾ ಬೆನ್ನೆಲುಬಾಗಿ ನಾವು ನಿಲ್ಲಕ್ಕೆ ನಾನು ಅವ್ರು ಏನು ಬೇಡಿಕೆಗಳಿದ್ದಾವೆ. ಯಾವ ಟೈಮ್ನಲ್ಲಿ ಬೇಕಾದರೂ ಅವ್ರು ನನ್ನ ಕರಿಬೋದು. ಅವರ ಕರೆದ ಸಮಯದಲ್ಲಿ ಹೋಗಿ ಅವರ ಸ ಇದು ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಪ- ಪರಿಹಾರ ಮಾಡಿ ಕೊಡುವ ಜವಾಬ್ದಾರಿ ನಂದು ಅಂತಂದೇಳಿ ನಾನು ಹೇಳ್ತೇನೆ.